ಕೈ ಅಂತ ಏನಿಲ್ಲ ಅವ್ರಿಗೆ ಆ ಥರ ಹೇಳಿದೆ ಕೈ ಮಾಡಿ ಹೇಳ್ತಾ ಇದ್ರು ಅವರು ಹಾಂ ಈ ರೀತಿ ಯಾಕೆ ಒಳಗೆ ಬಿಟ್ರೆ ಅಂತ ಸೊ ಪ್ರಶ್ನೆ ಇದ್ರು ಅವ್ರು ಆ ರೀತಿ ಹೊಡಿಲಿಕ್ಕೆ ಯಾರು ಆ ಅಧಿಕಾರಿಗಳನ್ನ ಒಂದು ಅಂಥ ದೊಡ್ಡ ಇದಕ್ಕೆ ಮೇಲೆ ಯಾರೂ ಹೊಡಿಲಿಕ್ಕೆ ಹೋಗೋಲ್ಲ ಅದು ಅಸಾಧ್ಯ ಆದರೆ ಅಲ್ಲಿ ಅವರು ಹೇಳುವಂಥದ್ದು ಇವು ಯಾಕೆ ಪೊಲೀಸರು ಇಷ್ಟೆಲ್ಲ ಇದ್ದು ಹೆಂಗೆ ಮತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ ಕೂಡ ಅವರು ಕೂಡ ಅಷ್ಟೇ ಅವರೇನೋ ಬಿ ಜೆ ಪಿ ಬಾಟ ಆಡ್ಕೊಂಡು ಬದರೋಕ್ಕಿಲ್ಲ ಪೊಲೀಸ್ ಕೂಡ ಅದು ಸಹಜವಾಗಿ ಮತ್ತು ಅವ್ರ ಕೈಯಲ್ಲಿ ಬಾಟ ಇರೋದು ನಮ್ಮ ಅದು ತಿಂಗೆ ಅವರು ಸಿಟಿ ಅವರು ಸೊ ಹಿಂಗಾಗಿ ಯಾರು ಐ ಡಿ ಪಾರ್ಟ್ ಮಾಡಲಿಕ್ಕೆ ಆಗಿಲ್ಲ ಸೊ ಹೀಗಾಗಿ ಅದೊಂದು ಘಟನೆ ಆಗಿದೆ ಅಷ್ಟೇ ಹೌದೇನು ಸಿದ್ದರಾಮಯ್ಯ ಕಮಾಂಡ್ರು ಏನು ಲೆಫ್ಟಿನೆಂಟ್ ಕಮಾಂಡ್ರು ಅವರು ಹ್ಞೂ ಇವ್ರು ಬಿಜೆಪಿ ಪರಿವರ್ತರು ಇವ್ರಿಗೆ ಯಾರು ಮಾಡೋಕೆ ಬೇಡ ಅಂತೇಳಿ ಯಾರು ಡಿ ಏನ್ ಸಿ ಎಮ್ ಆದೇಶ ಕೊಟ್ಟ ಮ್ಯಾಗ ಯುದ್ಧ ಸ್ಟಾರ್ಟ್ ಆಗ್ತೈತೆ ಅವ್ರು ಏನು ಕನ್ಸರ್ದಾರ್ ಅವ್ರು ಹೇಳಿದ್ದಾರೆ ಯುದ್ಧ ಆಗೋದ್ರಿಂದ ಆರ್ಥಿಕವಾಗಿ ಹಿನ್ನಡೆ ಆಗ್ತೈತೆ ಇವರಿಲ್ಲ ಇಲ್ಲೇ ಕೂತ್ ಹೇಳೋರಿ ಅವ್ರ ಇವ್ರು ಯಾರು ವಿದ್ಯಾಲಿ ಹೋಗೋದಿಲ್ಲ ಏ ಅಂತ ಹೇಳೋರ ನಾಳೆ ಅದು ಎಷ್ಟು ಸಮಸ್ಯೆ ಆಯ್ತು ಅವ್ರಿಗೇನು ಗೊತ್ತು ಮಾಡಲಿಕ್ಕೆ ಸ್ವತಂತ್ರ ಅವರು ಇದ್ದಾರವ್ರು ಮಾಡಲೇ ಮಾಡಲಿ ಎಲ್ಲ ಮಾಡಿ ನಾಳೆ ಸ್ಟಾರ್ಟ್ ಮಾಡಲಿ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿಬಿಡ್ಲಿ ಯಾರು ಮಾಡಂದ್ರೆ ಅವ್ರಿಗೆ ಹಾಂ ಸಿದ್ದರಾಮಯ್ಯ ಯಾಕೆ ಹಾಕೋದು ಅವ್ರು ಏನು ಹೇಳಿದ್ದಾರೆ ಅವ್ರು ಆರ್ಥಿಕ ತಜ್ಞರ ಆರ್ಥಿಕ ಗೊತ್ತಿದೆ ಅವ್ರಿಗೆ ಎಷ್ಟು ಕಷ್ಟ ಇದೆ ಅಂತ ಆಧಾರದಾಗ ಹೇಳ್ರ ಇವರು ಏ ಬೇಡ ಬೇಡ ನಮ್ಮ ಕಡೆ ಏನಿದೆ ಏನಿಲ್ಲ ಮಾಡೋರು ಅವರು ನಾಳೆ ಮಾಡಲಿ ಎಂಟು ಗಂಟೆಗೆ ಬೆಳಗ್ಗೆ ಯುಜುವಲಿ ಎಂಟು ಗಂಟೆಗೆ ಬಿದ್ದು ಸ್ಟಾರ್ಟ್ ಆಗೈತೆ ಯಾವಾಗಲೂ ಮಾರ್ನಿಂಗ್ ಸನ್ರೈಸ್ ಆದಮ್ಯಾಗೆ ಎಂಟು ಗಂಟೆ ಸ್ಟಾರ್ಟ್ ಮಾಡಲಿ ಆರು ಗಂಟೆವರೆಗೆ ಸಾಯಂಕಾಲ ಡೈಲಿ ಸುಮ್ಮನೆ ಹೇಳ್ರೆ ಹೇಳ್ರೆ ಆಯ್ತು ನಾವು ಹೇಳಿದ್ವಿ ನಮ್ಮ ಅವರು ವರ್ಷನೇ ಹೇಳಿದ್ದಾರೆ ಅಷ್ಟೇ ನಮ್ಮ ಕೈಗೇನು ಇಲ್ಲ ಯುದ್ಧ ಪ್ರಾರಂಭ ಮಾಡಲಿಕ್ಕೆ ನಮ್ಮ ಕೈ ಮಾಡಲಿಕ್ಕೆ ಅವ್ರು ಹೇಳಾರ ಅವರ ವಿದ್ಯು ಬೇಡ ಅಂತ ಹೇಳಾರ ಅವರು ಲೆಕ್ಕ ಅಂಗುಷಿ ನಷ್ಟ ಆಗ್ತದೆ ಆ ದೃಷ್ಟಿಯಿಂದ ಹೇಳ್ಯಾರ ಅವಶ್ಯ ಬಿದ್ರೆ ಮಾಡ್ಬೋದು ನಮ್ಮ ಕೈಲಿ ಏನು ಇಲ್ಲ ನಮ್ಮ ಏನು ಕೇಳ್ತಾರು ಕೇಳುವಂಥದ್ದು ಏನಿದೆ ನಾಳಿಂದ ಸ್ಟಾರ್ಟ್ ಮಾಡಿಬಿಡ್ಲಿ ಹ್ಞೂ ಬೆಳಗ್ಗೆ ಹ್ಞೂ ರಾಜಕೀಯ ಹಂಡ್ರೆಡ್ ಪರ್ಸೆಂಟ್ ರಾಜಕೀಯ ಅವ್ರು ತಂಪೆಯಲ್ಲಿ ಅವ್ರು ಹೇಳ್ತಾ ಇಲ್ಲ ಅವರು ಹ್ಞೂ ಅದನ್ನೇನು ಹೇಳಿ ಇಲ್ಲಿ ಹೇಳ್ತಾ ಇಲ್ಲ ಅವರು ಬರೀ ಹಿಂದೂ ಮುಸ್ಲಿಮು ಹಿಂದೂ ಅಂತ ಕೇಳಿದ್ರು ಮುಸ್ಲಿಮ್ ಕೇಳಿದ್ರು ಇದನ್ನೇ ಹೇಳ್ತಾರೆ ಅದೆಲ್ಲ ಸರಿಯಾದ ಕ್ರಮ ಅಲ್ಲ ಇದು ಮಾಡ್ಲಿಕ್ಕೆ ಸೇ ಸ್ವತಂತ್ರ ಮಾಡ್ಬೋದು ಅವರು

ಒಂದು ಕಡೆ ಲಾಭ ಪಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಒಂದು ಕಡೆ ಅವ್ರಿಗೆ ಅನುಕೂಲ ಆಗುವಂಥ ಪ್ರಯತ್ನ ಮಾಡ್ತಾರೆ ಈ ರೀತಿ ಅವರು ಸ್ಟ್ರಾಟಜಿ ಇರ್ತೈತೆ ನೋಡೋಣ ಆಗ್ತೈತಿ ಆಗ್ತೈತೆ ಅಷ್ಟೇ ಎಲೆಕ್ಷನ್ ಮಾತಾಡೋದು ಮತ್ತು ಅದೇನು ಬೇರೆ ಅವ್ರಿಗೆ ಗೆಲ್ಲಲಿಕ್ಕೆ ಏನು ಏನು ಡೆವಲಪ್ಮೆಂಟ್ ಹೇಳಲಿಕ್ಕೆ ಏನೂ ಇಲ್ಲ ಅವ್ರ ಕಡೆ ಹೇಳಿದ್ರೆ ಇದನ್ನೇ ಹೇಳಬೇಕು ಪಾಕಿಸ್ತಾನ ಮುಸ್ಲಿಮು ಇದನ್ನ ಹೇಳಕ್ಕೆ ಗೆಲ್ಲಬೇಕು ಅಷ್ಟೇ ಮೆರಿಟ್ ಮ್ಯಾಗ ಅವ್ರ ಕಡೆ ಏನೂ ಅಂಶಗಳಿಲ್ಲ